ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ನೀವು ಎರ್ರಾ ಬಿರ್ರಿ lemon tea ಕುಡಿತಿದ್ದೀರಾ. ಆದ್ರೆ ಅತಿಯಾದ ನಿಂಬೆಹಣ್ಣಿನ ಟೀ ಹೆಲ್ದಿಯಾಗಲು ಹೋಗಿ ನೀವು ಕಾಯಿಲೆಗಳನ್ನ ತಂದುಕೊಳ್ತಿರಬಹುದು. ಅತಿಯಾದ lemon tea ದೇಹಕ್ಕೆ ಸಂಚಕಾರ ತರಬಹುದು, ಎಚ್ಚರ. ಯಾಕೆ ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ. ನಿಂಬೆಹಣ್ಣು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ನೆರವಾಗುತ್ತೆ. ಯಾಕಂದ್ರೆ ಇದರಲ್ಲಿ ವಿಟಮಿನ್ ಸಿ ಪ್ರಮಾಣ ಹೆಚ್ಚಾಗಿದೆ. ನಮ್ಮ ಉತ್ತಮ ಆರೋಗ್ಯಕ್ಕಾಗಿ ನಾವು ನಿಂಬೆಹಣ್ಣನ್ನ ವಿವಿಧ ರೂಪದಲ್ಲಿ ಸೇವಿಸ್ತೇವೆ. ಬೆಳಗ್ಗಿನ ಸಮಯದಲ್ಲಿ ನಿಂಬೆಹಣ್ಣಿನ ಚಹಾ ಕುಡಿಯೋ ಅಭ್ಯಾಸವನ್ನ ಕೂಡ ಕೆಲವರು ಮಾಡಿಕೊಂಡಿರ್ತಾರೆ. ಆದ್ರೆ ಒಂದು ದಿನಕ್ಕೆ ಎಷ್ಟು ಕಪ್ ನಿಂಬೆಹಣ್ಣಿನ ಚಹಾ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು, ಒಂದ್ ವೇಳೆ ಹೆಚ್ಚಾಗಿ lemon tea ಸೇವಿಸಿದ್ರೆ ಏನಾಗತ್ತೆ ಅನ್ನೋ ಅರಿವು ಇಲ್ಲದಿದ್ರೆ ರೋಗಗಳಿಗೆ ತುತ್ತಾಗೋದು ನಿಶ್ಚಿತ. ಎಸ್, ನಿಂಬೆಹಣ್ಣು ಆಮ್ಲೀಯ ಪದಾರ್ಥವಾಗಿದೆ. ಹಾಗಾಗಿ ಇದರಿಂದ ತಯಾರಿಸುವ ಚಹಾ ಕೂಡ ಆಮ್ಲೀಯ ಗುಣವನ್ನ ಹೊಂದಿದೆ. ನಿಂಬೆಹಣ್ಣಿನ ಚಹಾ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಆಮ್ಲೀಯ ಪ್ರಮಾಣ ಸೇರುತ್ತೆ ಹಾಗೂ ಇದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಇದರಿಂದ ಪ್ರಮುಖವಾಗಿ ಹಲ್ಲುಗಳ ಮೇಲ್ಭಾಗ ಎನಾಮೆಲ್ ಹಾಳಾಗತ್ತೆ ಮತ್ತು ಸೂಕ್ಷ್ಮ ಹಲ್ಲುಗಳನ್ನ ಮತ್ತು ಒಸಡುಗಳನ್ನ ಹೊಂದಿರೋರಿಗೆ ತೊಂದರೆ ಹೆಚ್ಚಾಗತ್ತೆ. ಆಮ್ಲೀಯತೆ ಹೆಚ್ಚಾದಂತೆ ಹಲ್ಲುಗಳ ಅತಿಯಾದ ನೋವು ಮತ್ತು ಸೂಕ್ಷ್ಮತೆ ಹೆಚ್ಚಾಗತ್ತೆ. ಇದರಿಂದ ವಸಡುಗಳ ಭಾಗಕ್ಕೂ ಕೂಡ ಹಾನಿ ಉಂಟಾಗತ್ತೆ. ಇದಲ್ಲದೆ ಪ್ರಮುಖವಾಗಿ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರಿ ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು. ಇದರಿಂದ ಎದೆಯುರಿ ಮತ್ತು ಅಜೀರ್ಣತೆ ಉಂಟಾಗತ್ತೆ. ನಿಂಬೆಹಣ್ಣಿನಲ್ಲಿರುವ ಆಕ್ಸಲೇಟ್ ಕಿಡ್ನಿಯಲ್ಲಿ ಕಲ್ಲುಗಳನ್ನು ಉಂಟು ಮಾಡುತ್ತೆ ಮತ್ತು ಇದರಲ್ಲಿರುವ ಕೆಫಿನ್ ಅಂಶ ನಿದ್ರಾಹೀನತೆ ಸಮಸ್ಯೆಗೆ ಕಾರಣವಾಗುತ್ತೆ. ಇದರ ಜೊತೆಗೆ ಹೃದಯ ಬಡಿತ ಹೆಚ್ಚಾಗತ್ತೆ ಮತ್ತು ಮಾನಸಿಕ ಖಿನ್ನತೆ ಎದುರಾಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಕ್ಯಾಲ್ಸಿಯಂ ಹೀರಿಕೊಳ್ಳುವ ಸಾಧ್ಯತೆ ಇರುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಕಡಿಮೆಯಾಗಿ ಮೂಳೆಗಳ ಆರೋಗ್ಯದ ಮೇಲೆ ನಕಾರಾತ್ಮಕ ಪ್ರಭಾವ ಬೀರುತ್ತೆ ಅಂತಾರೆ ತಜ್ಞರು. ಹೀಗಾಗಿ ಸಮತೋಲನವಾದ ಆಹಾರ ಪದ್ಧತಿಯಲ್ಲಿ ಲೆಮನ್ ಟೀಯನ್ನ ಮಿತವಾಗಿ ಸೇವಿಸಬೇಕು. ನೀವು ಕುಡಿಯುವ ಸಾಧಾರಣ ಚಹಾಗೆ ನಿಂಬೆಹಣ್ಣಿನ ರಸ ಸೇರಿಸಿ ಬೆಳಗ್ಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಮತ್ತು ನಿರಂತರವಾಗಿ ಇದನ್ನ ಪ್ರತಿದಿನ ಮುಂದುವರಿಸೋದ್ರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ತೊಂದರೆ ಅಧಿಕವಾಗುತ್ತೆ. ಇದರಿಂದ ಎದೆಯುರಿ, ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ, ಮಲಬದ್ಧತೆ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತೆ. ಬಹುಮುಖ್ಯವಾಗಿ ಯಾವುದೇ ಕಾರಣಕ್ಕೂ ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ lemon tea ಕುಡಿಬೇಡಿ. ಇದರಿಂದ ಪಿತ್ತದೋಷ ಉಂಟಾಗತ್ತೆ. ರಾತ್ರಿಯ ಸಮಯದಲ್ಲಿ ಸರಿಯಾಗಿ ನಿದ್ರೆ ಬರೋದಿಲ್ಲ. ನಿಂಬೆಹಣ್ಣಿನ ಚಹಾ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಆಮ್ಲೀಯ ಪ್ರಮಾಣ ಹೆಚ್ಚಾಗತ್ತೆ. ಇದರಿಂದ ಚಯಾಪಚಯ ಪ್ರಕ್ರಿಯೆ ಮೇಲೆ ಪ್ರಭಾವ ಉಂಟಾಗುತ್ತೆ ಮತ್ತು ನಮ್ಮ ದೇಹದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರಿನ ಅಂಶ ನಷ್ಟವಾಗುತ್ತೆ. ಸಾಮಾನ್ಯವಾಗಿ ಇದರಿಂದ ನಮ್ಮ ದೇಹದ ವಾಟರ್ ಲೆವೆಲ್ ಬ್ಯಾಲೆನ್ಸ್ ತಪ್ಪತ್ತೆ. ಬೇರೆ ಬೇರೆ ಬಗೆಯ ಆರೋಗ್ಯ ಸಮಸ್ಯೆಗಳು ಇದರಿಂದ ಕಂಡು ಬರ್ತವೆ. ನಿಂಬೆಹಣ್ಣಿನ ಚಹಾ ಹೆಚ್ಚಾಗಿ ಕುಡಿದ್ರೆ ತಲೆನೋವು ಮತ್ತು ದೈಹಿಕ ಅಸ್ವಸ್ಥತೆ ಕಂಡು ಬರುತ್ತೆ. ನಿಂಬೆಹಣ್ಣು ಒಂದು ಮೂತ್ರವರ್ಧಕವಾಗಿ ಕೆಲಸ ಮಾಡುತ್ತೆ. ಹೀಗಾಗಿ ಇದು ಇತರ ವಿಷಕಾರಿ ಅಂಶಗಳ ಜೊತೆಗೆ ನಮ್ಮ ದೇಹದಿಂದ ಕ್ಯಾಲ್ಸಿಯಂ ಪ್ರಮಾಣವನ್ನು ಸಹ ಮೂತ್ರದ ಮೂಲಕ ಹೊರಹಾಕತ್ತೆ. ನಿಂಬೆಹಣ್ಣಿನ ಚಹಾ ಕುಡಿಯೋದ್ರಿಂದ ಅದರಲ್ಲಿರುವ ಅಲ್ಯೂಮಿನಿಯಂ ನಮ್ಮ ದೇಹಕ್ಕೆ ಸಾಕಷ್ಟು ಹೀರಿಕೊಳ್ಳಲ್ಪಡುತ್ತೆ. ಇದು ನಮ್ಮ ದೇಹದಲ್ಲಿ ಆಮ್ಲೀಯ ಪ್ರಭಾವವನ್ನು ಹೆಚ್ಚಿಸಿ ಮೂಳೆಗಳ ಮೇಲೆ ನಕಾರಾತ್ಮಕ ಪ್ರಭಾವವನ್ನು ಹೆಚ್ಚಿಸುತ್ತೆ. ಹೀಗಾಗಿ ಅಳತೆ ಮೀರಿ ಯಥೇಚ್ಛವಾಗಿ lemon tea ಕುಡಿಯೋದ್ರಿಂದ ಆರೋಗ್ಯ ವೃದ್ಧಿಯಾಗೋದ್ರ ಬದಲಿಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಸೃಷ್ಟಿಯಾಗ್ತವೆ. ಹಾಗಾದ್ರೆ ದಿನವೊಂದಕ್ಕೆ ಎಷ್ಟು ಕಪ್ lemon ಟೀ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಅಂತಲೂ ಹೇಳ್ತೀವಿ ನೋಡಿ. ತಜ್ಞ ವೈದ್ಯರ ಸಲಹೆ ಪ್ರಕಾರ ನೀವು ನಿಂಬೆಹಣ್ಣಿನ ಚಹಾ ಕುಡಿಯೋದಾದ್ರೆ ದಿನಕ್ಕೆ 1 ಅಥವಾ 2 ಕಪ್ ಮಾತ್ರ ಕುಡಿಯಿರಿ. ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸೋದು ಒಳ್ಳೆಯದಲ್ಲ. ಯಾಕಂದ್ರೆ ಈ ಮೊದಲೇ ಹೇಳಿದ ಸಮಸ್ಯೆಗಳು ಅತಿಯಾದ lemon ಟೀ ಸೇವನೆಯಿಂದ ಶುರುವಾಗಬಹುದು. ಹೀಗಾಗಿ lemon ಟೀ ಸೇವನೆ ಮಿತವಾಗಿದ್ರೆ ಮಾತ್ರ ಆರೋಗ್ಯಕ್ಕೂ ಹಿತ ಅನ್ನೋದು ನೆನಪಿನಲ್ಲಿರಲಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.